ಸಿಗ್ತಾರೆ ಅನ್ನೋದಾಗಿದ್ದರೆ ಯಾವ ಕಡೆಯಿಂದ ಆದರೂ ಫುಲ್ಲು ತುಳಸಿ ಹಾರ ಬಿತ್ತು, ಯಾವುದಾದ್ರೂ ಪ್ರಸಾದ ಕೊಡಲಿ ಅಂದರು. ಅದೇ ಬಲಗಡೆ ಎಡಗಡೆ ಅಂತ ಕೇಳ್ಕೊಬಾರ್ದು ಅಂದಿದ್ರು. ಬಟ್ ತುಳಸಿ ಹಾರ ಪೂರ್ತಿ ಬಿತ್ತು.
ಓಕೆ.
ಅಂದ್ಕೊಂಡಂಗೆ ಅವ್ರು ಫಸ್ಟ್ ಡೇ ಬಂದಾಗೆ ಒಪ್ಕೊಂಡ್ರು.
ಗುರುರಾಯ ಬಿಡದೆ ನನ್ನ ಕೈಯ.
ಸೊ ಫೈನಲಿ 21ನೇ ವೀಕ್ ವಾರದಲ್ಲೇ ಮದುವೆ ಆಯಿತು. ಸೊ ನನಗೆ ನನ್ನ ಕೊಲೀಗ್ ಆ್ಯಕ್ಚುಲಿ ಇಲ್ಲಿ ರೆಫರ್ ಮಾಡಿದ್ದು. ಸೊ ನನಗೆ ಮದುವೆ ಡಿಲೇ ಆಗ್ತಾಯಿತ್ತು. ಸೊ ಎಲ್ಲ ಕಡೆ ಹೋಮ ಪೂಜೆ ಎಲ್ಲ ಮಾಡಿಸಿದ್ವಿ, ಎಲ್ಲೂ ಸೆಟ್ ಆಗಿರಲಿಲ್ಲ. ಸೊ ಅವರು ಮದುವೆ ವಿಷಯಕ್ಕೆ ಇಲ್ಲಿ ಕಾಯಿ ಕಟ್ಟು ಒಳ್ಳೇದಾಗತ್ತೆ ಅಂತ ಹೇಳಿದರು. ಸೊ ಅದನ್ನು ನಂಬಿ ಬಂದು ಇಲ್ಲಿ ನರಸಿಂಹಾಚಾರ್ಯ ಹತ್ರ ಎಲ್ಲ ಪ್ರಾಬ್ಲಮ್ಸ್ ಹೇಳಿದ್ದೆ.
ಹ್ಮ್.
ಸೊ ಆಮೇಲೆ ಅವರು ಹೇಳ್ತಾರೆ ಅಂತೆಲ್ಲ ಮಾಡೋದು ಬೇಡ, ನಿಮ್ಮ ನಂಬಿಕೆ ಇಟ್ಟು ಮಾಡಿ ಅಂತ ಹೇಳಿದರು.
ಓಕೆ.
ಅದಾದಮೇಲೆ ಬಂದು ನಾನು 21 ವೀಕ್ಸ್ ಹೇಳಿದರು. 16 ವೀಕ್ಸ್ವರೆಗೂ ನನಗೆ ಯಾವುದೂ ಏನೂ ಆಗಲಿಲ್ಲ.
ಹ್ಮ್.
ಆಮೇಲೆ 16ನೇ ವಾರಕ್ಕೂ ಆಗಲಿಲ್ಲ ಅಂತ ಅಂದಾಗ ನಾನು ನರಸಿಂಹಾಚಾರ್ಯನ ಕೇಳಿದ್ದೆ. ಸೊ ಅವರು 16 ವೀಕ್ಸ್ವರೆಗೂ ಅಡೆತಡೆ ಆಗುತ್ತೆ, ಅದಾದಮೇಲೆ 16ನೇ ವಾರ ಬೇಕೇ ಬೇಕು ಅದಾಗೋಕ್ಕೆ ಅಂತ ಹೇಳಿದ್ರು.
ಹ್ಮ್.
ಸೊ ಫೈನಲಿ ನಂಗೆ 16ನೇ ವಾರದಲ್ಲೇ ನನ್ನ ಹಸ್ಬೆಂಡ್ ಬಂದು ನೋಡೋಕ್ಕೆ ಹೋಗಿದ್ದು.
ಓಹ್!
ಸೊ 17th 18thರೆಲ್ಲ ಫಿಕ್ಸ್ ಆಯಿತು.
ಓಕೆ.
ಸೊ 21 ಆಗೋಷ್ಟ್ರಲ್ಲಿ ಮದುವೆನೂ ಆಯಿತು.
ಹೌದಾ?
ಸೊ ಇವಾಗ 4 ಮಂತ್ಸ್ ಆಯಿತು ರೀಸೆಂಟಾಗಿ ಆಗಿದ್ದು.
ಓಕೆ. ಮದುವೆ ಆಗಿದೆಯಾ?
ಹಾಂ, ಮದುವೆ ಆಯಿತು. ಅದಂತೆ ಹೋಮ ಮಾಡಿಸ್ಬೇಕಿತ್ತು.
ಹ್ಮ್.
ಸೊ ಅದೇ ಮದುವೆ ಡಿಲೇಯಿಂದ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಕೊಟ್ಟಿದ್ದರು, ಗುರುವಾರ ಒಳ್ಳೆ ದಿನ ಅಂತ. ಲಾಸ್ಟ್ ಟೈಮ್ ಬಂದು ಹಾಕ್ಸ್ಕೊಂಡು ಹೋಗಿದ್ವಿ. ಸೊ ಇವತ್ತು ಫೈನಲಿ ಅಂದ್ಕೊಂಡಂಗೆ ಎಲ್ಲ ಆಯಿತು, ಒಳ್ಳೆಯವರು ಸಿಕ್ಕಿದ್ದಾರೆ.
ಆಯ್ತು. ಹೋಮನೂ ಆಯ್ತು. ಒಳ್ಳೆಯವ್ರು ಸಿಕ್ಕಿದ್ದಾರೆ. ಗುಡ್, ಅದು ಒಳ್ಳೇದು.
ಹಾಂ, ನಾನು ಏನು ಅಂದ್ಕೊಂಡಿದ್ನೋ ಅದೇ ಥರ ಕ್ವಾಲಿಟೀಸ್ ಅವರಲ್ಲಿದೆ.
ಎಲ್ಲ ರಾಯರ ಕೃಪೆ. ಹಾಂ.
ಹಾಂ, ರಾಯರ ಕೃಪೆ. ನಾನು ಎಷ್ಟು ಡಿಲೇ ಆಗುತ್ತೆ ಒಳ್ಳೇದಾಗುತ್ತೆ ಅವ್ರು ಹೇಳಿದರು ನರಸಿಂಹಾಚಾರ್ಯರು, ಲೇಟ್ ಆದ್ರೂ ನಿನಗೆ ಹೋಮ ಆಗೋಷ್ಟಲ್ಲಾದರೂ ನಿನ್ನ ಹಸ್ಬೆಂಡ್ ನಿನ್ನ ಜೊತೆ ಇರ್ತಾರೆ, ವರಿ ಮಾಡಬೇಡ ಅಂತ.
ಹ್ಮ್. ಹ್ಮ್. ಓಹ್!
ಸೊ ಫೈನಲಿ 21ನೇ ವೀಕ್ ವಾರದಲ್ಲೇ ಮದುವೆ ಆಯಿತು.
ಹಾಂ.
ಇವಾಗ ನನ್ನ ಹಸ್ಬೆಂಡೇ ಇದ್ದಾರೆ ಜೊತೆ. ಹಾಂ, ಒಳ್ಳೆಯ ಗಂಡ.
ಒಳ್ಳೆ ಜೋಡಿ ಕೊಟ್ಟಿದ್ದಾರೆ.
ಹಾಂ, ಲೇಟ್ ಆದರೂ ಒಳ್ಳೆಯವರು.
ಏನು ಹೆಸರು?
ನವೀನ್ ಕುಮಾರ್
ನವೀನ್ ಕುಮಾರ್. ಏನು ಮಾಡ್ತಿದ್ದಾರೆ ಅವರು?
ಅವರು ವಿಧಾನಸೌಧದಲ್ಲಿ ವರ್ಕ್ ಮಾಡ್ತಾರೆ.
ಹ್ಮ್. ಮತ್ತೇನೇನು ಒಳ್ಳೇದಲ್ಲ ವಿಧಾನಸೌಧ.
ಬಟ್ ಪರವಾಗಿಲ್ಲ, ಒಳ್ಳೆಯವರೇ. ಮೇನ್ ಗುಣ ಒಳ್ಳೆಯದು. ಲೇಟ್ ಆದರೂ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ, ಒಳ್ಳೆ ಕ್ವಾಲಿಟೀಸ್ ಇದೆ.
ಓಕೆ.
ಯಾವ ರೀತಿ ಕೇಳ್ಕೊಂಡಿದ್ದು ಅದೇ ಥರ ಸಿಕ್ಕಿದ್ದಾರೆ.
ಓಕೆ. ಈಗ ಕೇಳ್ತಾ ಇದ್ದಾರೆ ರಾಯರು ಇದ್ದಾರೆ ಅಂತ ಏನಿಸುತ್ತೆ ನಮ್ಮ ಅಂತ? ಏನನ್ಸುತ್ತೆ ರಾಯರು ಇದ್ದಾರೆ?
ಹೌದು ಅನಿಸುತ್ತೆ, ಇದ್ದಾರೆ.
ರಾಯರು.
ಹಾಂ, ಅವ್ರು ಹೇಳಿದಂತೆ ನನಗೆ ಕರೆಕ್ಟಾಗಿ 16ನೇ ವಾರದಲ್ಲೇ ಅವ್ರು ನನ್ನ ನೋಡೋಕೆ ಬಂದಿದ್ದು.
ಹ್ಮ್ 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 ಹ್ಮ್.
ಅವರು ಸಿಗ್ತಾರೆ ಅಂತ ಹೇಳಿದರೆ ನಿನಗೆ ಮನಸ್ಸಲ್ಲಿ ಪ್ರಸಾದ ಏನಾದರೂ ಕೇಳು ಅಂತ ಹೇಳಿದರು ನರಸಿಂಹಾಚಾರ್ಯರು. ಸೊ 17th ವೀಕಲ್ಲಿ ನಾನು ಕೇಳ್ಕೊಂಡಾಗ ಹೂ ದೀಪ ಎಲ್ಲ ಹಚ್ಚಿ ಕಾಯೆಲ್ಲ ಕಟ್ಟಿದ್ಮೇಲೂ ಏನೂ ಬಿದ್ದಿರಲಿಲ್ಲ, ಮನಸ್ಸಲ್ಲಿ ಕೇಳ್ಕೊ ಅಂತ ಹೇಳಿದರು. ಸೊ ಫೈನಲಿ ಬೀಳಲೇ ಇಲ್ವಲ್ಲ ಅಂತ ಹೋಗೋ ಟೈಮಲ್ಲಿ ಕೆಳಗಡೆ ಗರ್ಭಗುಡಿಯಲ್ಲಿ ತುಳಸಿ ಹಾರ ಪೂರ್ತಿ ಬಿತ್ತು.
ಹ್ಮ್. ಓ, ಹೌದಾ?
ನಾನು ಕೇಳ್ಕೊಂಡು ಹಾಂ, ಅವರೇ ಸಿಗ್ತಾರೆ ಅನ್ನೋದಾದರೆ ಅವ್ರನ್ನ ಕೇಳೋದಕ್ಕೆ ದೇವ್ರ ಹತ್ರ ಕೇಳಿ ಅಂದರು.
ನೋಡಿದ್ರಾ? ಓಕೆ. ಹಾಂ.
ಅವರೇ ಸಿಗ್ತಾರೆ ಅನ್ನೋದಾಗಿದ್ದರೆ ಯಾವ ಕಡೆಯಿಂದ ಆದರೂ ಫುಲ್ಲು ತುಳಸಿ ಹಾರ ಬಿತ್ತು, ಯಾವುದಾದ್ರೂ ಪ್ರಸಾದ ಕೊಡಲಿ ಅಂದರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದೇ ಬಲಗಡೆ ಎಡಗಡೆ ಅಂತ ಕೇಳ್ಕೊಬಾರ್ದು ಅಂದಿದ್ರು.
ಹ್ಮ್. ಹ್ಮ್.
ಬಟ್ ತುಳಸಿ ಹಾರ ಪೂರ್ತಿ ಬಿತ್ತು.
ಓಕೆ.
ಅಂದ್ಕೊಂಡಂಗೆ ಅವ್ರು ಫಸ್ಟ್ ಡೇ ಬಂದಾಗೆ ಒಪ್ಕೊಂಡ್ರು.
ಹ್ಮ್.
ಏನು ಲೇಟ್ ಆಗಲಿಲ್ಲ, ಹಂಗೇನೆ ಹಿಂದೆ ಮದುವೆ ಆಯಿತು.
ಓಕೆ.
ಬಟ್ ಅಂದ್ಕೊಂಡಂಗೆ ರಾಯರು ಇದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಹೌದು, ಅದಕ್ಕೆ ನಾನು ಟ್ಯಾಟೂನ ಹೋಗಿಸ್ಕೊಂಡಿದ್ದೆ.
ಎಲ್ಲಿ ತೋರಿಸಿಮ್ಮ?
ರಾಯರು.
ಯಾವಾಗ ಹಾಕ್ಸ್ಕೊಂಡ್ರಿ ಟ್ಯಾಟೂ?
ಅವತ್ತು ಮದುವೆ ಮುಂಚೆನೇ ಹಾಕ್ಸಿದೆ, ಒಂದು ವರ್ಷದ ಮೇಲಾಯ್ತು.
ಓಕೆ, ರಾಯರಿದ್ದಾರೆ.
ಹೌದು, ನಾನು ತುಂಬ ಏನೇ ಪ್ರಾಬ್ಲಮ್ಸ್ ಇದ್ದಾಗೂ ಕೇಳ್ಕೊಂಡಾಗ ಯಾವುದೋ ಒಂದು ರೂಪದಲ್ಲಿ ಬಂದು ಹೆಲ್ಪ್ ಆಗುತ್ತೆ, ಇಲ್ಲ ಯಾರೋ ಒಂದು ರೂಪದಲ್ಲಿ ಯಾರೋ ಒಬ್ರು ಬಂದು ಹೆಲ್ಪ್ ಮಾಡ್ತಾರೆ.
ಹ್ಞೂ
ಸೊ ನಾನು ಇರೋವರೆಗೂ, ನನ್ನ ಜನ್ಮ ಇರೋವರೆಗೂ ನಾನು ರಾಘವೇಂದ್ರನ್ ಬಿಡಲ್ಲ. ನನ್ನ ಮದುವೆ ಆದಮೇಲೂ ಕೂಡ ನಾನು ಗುರುವಾರ ಗುರುವಾರ ಬರ್ತಾನೆ ಇದ್ದೀನಿ, ಬಿಡಲ್ಲ.
ಹ್ಞೂ ಹ್ಞೂ ಹಸ್ಬೆಂಡ್ ಇದ್ದಾರಾ ಇಲ್ಲಿ?
ಅವರೇ ಇದ್ದಾರೆ, ಅವ್ರು ಇನ್ನೂ ಶರ್ಟ್ ಎಲ್ಲ ಚೇಂಜ್ ಮಾಡ್ತಿದ್ದಾರೆ.
ಹೌದಾ?
ಅವರೆಲ್ಲ ಜಾಸ್ತಿ ಮಾತಾಡಲ್ಲ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thank you.